ಶಾಂತಿ ಸಮಾಧಾನವಾಗಿ ಹೇಳೋಣ.
ಹಾ
ನೋಡಪ್ಪ, ನಿಮ್ ಋಣ ನಮಗ್ ಬೇಡ, ನಾವು ನಿಮ್ಮ ಹತ್ರ ಲೋನ್ ತಗೊಂಡು ಮನೆ ಕಟ್ಟಿದ್ವಿ, ಪಂಪ್ಸೆಟ್ ಓಡಿಸಿದ್ವಿ, ಮಕ್ಳು ಓದ್ಸಕ್ಕ ನಮ್ ಜೀವನಕ್ಕೆ ಆಗದೆ ಏನೋ ಈಗ ಸಮಸ್ಯೆ ಆಗ್ಬಿಟ್ಟೈತೆ, ನಾವು ನಿಮ್ ದುಡ್ಡು ಕಟ್ತೀವಪ್ಪ, ನಿಮ್ ದುಡ್ಡು ನಿಮ್ ಋಣಕ್ ನಾವು ಹುಟ್ಟಿಲ್ಲ ಅಂತ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ.
ಹ್ಮ್ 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 ಹ್ಮ್
ಆವಾಗ ಏನ್ ಹೇಳ್ತಾರೆ ನೋಡ್ಕೊಂಡು ಆಮೇಲೆ ಮುಂದೆ ಹೆಜ್ಜೆ ಇಡೋಣ.
ಹ್ಮ್ ಅದನ್ನೆಲ್ಲ ನಾವ್ ಮಾಡ್ಕೊಂಡಿದ್ಕೆ ಕೆಲವ್ರು ಅಂದ್ರು ನಾವು ನಿಮ್ಗೆ ಕಟ್ಲೇಬೇಕು ಅಂತ ಕಡ್ಡಾಯ ಮಾಡ್ತಾ ಇಲ್ಲ ಅಮ್ಮ, ನಮ್ಮ ಮನೆ ಹತ್ರನೇ ಮೀಟಿಂಗ್ ನಡೆಯೋದು, ಕಟ್ಲೇಬೇಕು ಅಂತ ಕಡ್ಡಾಯ ಮಾಡ್ತಾ ಇಲ್ಲ, ನಿಮ್ ಸಿಬಿಲ್ ಹಾಳಾಯ್ತದೆ, ಮುಂದೊಂದ್ ದಿನ ನೀವು ಸಾಲ ತಗೋತೀವಿ ಅಂದ್ರೆ ಅವಕಾಶ ಆಗಕ್ಕಿಲ್ಲ, ದಯವಿಟ್ಟು ಅದನ್ನ ಕಟ್ಕೊಂಡು ಉಳಿಸ್ಕೊಳ್ಳಿ, ಮುಂದೆ ನಿಮ್ಗೆ ತೊಂದರೆ ಆಗೋದು, ರೈತರ ತಗೋ ಐದು ರೂಪಾಯಿ ಬಡ್ಡಿ ಹತ್ತು ರೂಪಾಯಿ ಬಡ್ಡಿ ಅಂತ ಅವ್ರ ಮನೆಗೆ ಹದಿನಾರು ದಪ್ಪ ತಿರುಗಿದ್ರು ದುಡ್ಡು ಕೊಡಕ್ಕಿಲ್ಲ.
ಹ್ಮ್ ಹ್ಮ್ ಹೌದು, ಹೌದು,
ಸಂಘ ಸಂಸ್ಥೆಗಳಲ್ಲಿ ನಿಮ್ ಸಮಯಕ್ಕೆ ಉಪಯೋಗ ಆಗಂಗೆ ಆರಂಭಕ್ಕಾಗ್ಲಿ ಮಕ್ಳಿಗೆ ಫೀಸ್ ಕಟ್ಟೋದಾಗ್ಲಿ ಅಂತ ಸಿಕ್ತಿತ್ತು, ಅದನ್ನ ಉಳಿಸ್ಕೊಳ್ಳಿ ಅಂತ ಅವ್ರು ಹೇಳ್ತಾರ. ಅವ್ರು ಹೇಳೋದು ತಪ್ಪು ಹೇಳ್ತಾ ಇಲ್ಲ,
ಹಾ, ಒಳ್ಳೇದ್ ಹೇಳ್ತಾರಲ್ಲ ಅವರು.
ಅವರು ಅವರು ಅದನ್ನೇ ಹೇಳ್ತಾವ್ರೆ, ಹಿಂಗೆ ಸಿಬಿಲ್ ಹಾಳಾಗ್ಬಿಟ್ರೆ ಇನ್ನೆಲ್ಲೂ ಬರ್ದಂಗ ಆಯ್ತವೆ ನೋಡಿ ಉಳಿಸ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಈಗ ದುಡ್ಡು ಕಾಸು ತೊಂದರೆ ಆಗೋದಿಲ್ಲ, ಅದಕ್ಕೆ ನಮ್ಗೆ ಅವಕಾಶ ಬೇಕು ಸಹ ಅಂತ ಕೇಳ್ಕೊತಾವಿ. ಅವ್ರ ಆರ್ಡರ್ ದಿನ
ಅದಕ್ಕೆ ನೀವೆಲ್ಲ ಎಷ್ಟ್ ಊರಲ್ಲಿ ಒಟ್ಟು ಎಷ್ಟ್ ಜನ ತಗೊಂಡಿದ್ರಿ ಆ ತರ ಲೋನ?
ಹಣ ಹೆಚ್ಚು ಕಮ್ಮಿ ನಮ್ಮೂರಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ತಕೊಂಡವ್ರೆ.
ಹ್ಮ್ ಹಾ,
ತೊಂಬತ್ತು ಪರ್ಸೆಂಟ್ ತಕೊಂಡೆ ಅಂದ್ರೆ ಬೇರೆ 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 ಸಂಸ್ಥೆಗಳಲ್ಲಿ ತಕೊಂಡವ್ರೆ.
ಈಗೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮೂರಲ್ಲಿ ಚೇರ್ಮನ್ರು, ಗೌಡ್ರು, ಪಟೇಲ್ರು ಅಂತ ಇದಾರ, ಅವರೆಲ್ಲ ಒಂದು ಡಂಗೂರ ಸಾರಿಸ್ಬೇಕು.
ಹಾ ಹಾ ಹಾ
ನೋಡಪ್ಪ, ಯಾರೇ ಬಂದ್ರು ನಿಮಗ್ ಸಮಸ್ಯೆ ಸಮಸ್ಯೆ ಇಲ್ದೆ ಅನುಕೂಲವಾಗಿರೋರು ಸಾಲ ಕಟ್ಕೊಳ್ಳಿ, ತೀರ್ಸ್ಕೊಳ್ಳಿ.
ಹ್ಮ್ ಹ್ಮ್ ಹಾ
ಸಮಸ್ಯೆದಲ್ಲಿರೋರು ಸ್ವಲ್ಪ ತಡಂಗ್ ಮಾಡಿ ಒಂದ್ ದಿವಸ ಎಲ್ಲ ಕರೆದು ಒಂದು ಅರಳಿಕಟ್ಟೆ ಹತ್ರ ಸೇರಿಸಿ ಆ ಸಂಸ್ಥೆಯವ್ರನ್ನೆಲ್ಲ ಒಂದ್ ದಿವಸ ಕರೆಸಿ ಅವ್ರ ಎದುರಿಗೆನೆ ಅವರು ವಾರ್ನಿಂಗ್ ಕೊಡ್ಬೇಕು.
ಹಾ
ನೋಡಪ್ಪ, ಇವ್ರು ಇಷ್ಟು ದಿವಸದೊಳಗೆ ಕಟ್ತಾರೆ, ಇವ್ರು ಇಷ್ಟು ದಿವಸದೊಳಗೆ ಕೊಡ್ತಾರೆ, ಅವ್ರಿಗೆ ನೀವು ಫೋನ್ ಮಾಡಿ ತೊಂದರೆ ಕೊಡೋದಾಗ್ಲಿ ಇನ್ನೊಂದ್ ಇನ್ನೊಂದು ಕೊಡೋದಾಗ್ಲಿ, ನಿಮ್ಮ ಒಂದು ಆ ಫೋನ್ ಮಾಡಿ ಹಿಂಸೆ ಕೊಡೋದ್ರಿಂದ ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರು ಏನೋ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಕೊಡೋ ಸಾಲ ಕೊಟ್ಟಂಗಾದ ಒಂದು ಮಾಹಿತಿ ಕೊಡಿ, ಅವ್ರಿಗೊಂದು ಅವಕ ಕಾಲಾವಕಾಶ ಕೊಡಿ ಅಂತ ನಿಮ್ಮೂರ್ ಗೌಡ್ರು, ಪಟೇಲ್ರು, ಚೇರ್ಮನ್ರು, ಶಾನ್ಭೋಗ್ರು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳ ಒಂದು ಈ ರೀತಿ ಒಂದು ಸಭೆ ಸಮಾರಂಭ ಕರೆದು ಅವ್ರಿಗೂ ಒಂದು ಆದೇಶ ಕೊಡ್ಬೇಕು.
ಹಾ ಹ್ಮ್ ಹ್ಮ್ ಅದೇ ಕೊಡ್ಬೇಕು, ಅವರು ಕೊಡಕಿಲ್ಲ ಕನ್ನಡ ಅರ್ಥ ಮಾಡ್ಕೊಳಕಿಲ್ಲ ಅವರು.
ಯಾರ
ಏ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅಂತೀವಲ್ಲ, ಅವರು ಅವತ್ತ ಕಣ ಅವ್ರಿಗೂ ಗೊತ್ತು ಸಿಚುವೇಶನ್ ಹಿಂಗ ಆಗದೆ, ಅವ್ರಿಗೆ ಇಷ್ಟು ವರ್ಷ ಕಟ್ಕೊ ಬಂದಿದ್ರು, ಈ ವರ್ಷ ತೊಂದ್ರೆ ಆಗಿ ಹಿಂಗ ಆಗದೆ ಅಂತ ಅವ್ರಿಗೂ ಗೊತ್ತು.
ಹಾ ಹಾ
ಆದ್ರೂ ಅವರು ಜನದ ಪರ ನಿಲ್ಲ ಅಂತಾರಲ್ಲ.
ಮತ್ತೇನು ಓಟ್ ಹಾಕ್ತೀರಿ ಅವ್ರಗ?
ಹಂಗೆ ಅದ್ನ ಆ ಆಗ ಮಾಡ್ಕೊಂಡಿವಲ್ಲ ಅದೇ ತಪ್ಪು.
ಇನ್ನೊಂದ್ಸತಿ ಏನ್ ಮಾಡಿದ್ರಿ ಅವ್ರೇ ಏನಾದ್ರು ಬಂದ್ರೆ ಓಟ್ಗೆ
ಸೊ ಬಡ್ಡಿ ಬಂದ್ರೆ ಹೆಂಗ್ ಉಗಿಬೇಕಂಗ್ ಉಗ್ದು ಕಳಿಸ್ತೀವಿ.
ಉಗಿಬಾರ್ದು.
ಹಾ
ನಿಮ್ ಮಾವವ್ರ ಮಾವಂದು ಹಳೆ ಎಕಡೆಗಳಿದಾವ,
<laughs> ಅದ ಬಾಯಲ್ಲಿ ಕರ್ಸ್ಬಾರ್ದು ಅಂತ ಹೇಳಿಲ್ಲ, ಹಂಗೆ ಅನ್ಕೊಂಡ್ರ ನಾವು, ಆದ್ರೆ ಬಾಯಲ್ಲಿ ಕರ್ಸ್ಬಾರ್ದು ಅಂತ ಕರ್ಸ್ಲಿಲ್ಲ.
ಆ ಕಿತ್ತೋದು ಕಿತ್ತೋ ಆ ಅದೇ ತಪ್ಪು.
ಹ್ಮ್
ಈಗ ನೀವು ತಪ್ಪು ಮಾಡ್ಕೊಂಡ್ರೆ, ನೀವು ತಪ್ಪು ಮಾಡಿದ್ರೆ ಕಾನೂನು ಹೆಂಗ್ ಶಿಕ್ಷೆ ಕೊಡ್ತದೋ, ನೀವು ಓಟ್ ಹಾಕಿ ಗೆಲ್ಸೋರು ನಿಮ್ಗೆ ಸಮಯ ಕಷ್ಟ ಸುಖಕ್ಕೆ ಬರ್ಲಿಲ್ಲ ಅಂದ್ರೆ ಅವ್ರು ಮತ್ತೆ ಚುನಾವಣೆಗೆ ಬಂದಾಗ ಅವ್ರು ತಕ್ಕ ಅವ್ರಿಗೆ ಆಣೆ ಹಾಕ್ಬೇಕು.
ಹ್ಮ್ ಹಾ ಅಂತ. ಹಾಕ್ಬೇಕು ಹಾಕ್ಬೇಕು ಸಮಯ ಹತ್ತತ್ರ ಬಂದದೆ ನೀನ್ ಮುಗಿಯಕ್ ಬಂದದೆ ಬರ್ತಾರೆ.
ಆಮೇಲೆ ಕಲ್ಗುಚ್ಚಿ ಕಲ್ಗುಚ್ಚಿಲ್ ಊರ್ಲಿ ಕಲ್ಗುಚ್ಚಿ ಇಲ್ವಾ? ಆ ಊರಲ್ಲಿ ಕಲ್ಗುಚ್ಚಿ ಇಲ್ವಾ? ಇಲ್ಲ, ಕಲ್ಗುಚ್ಚಿ ಇಲ್ಲ ಬಿಡಿ.
ಹಾಂ ಹಾಂ
ಈಗ ಆ ಕಲ್ಗುಚ್ಚಿ ನೀರ್ ಹಚ್ಕೆ ಹೊಡಿಬೇಕು ಅವ್ರಗ.
ಹ್ಮ್
ಹೆಂಗಸ್ರು ಅವ್ರು ಇವ್ರು ಬಂದ್ರೆ J D S Congress BJP ಅವ್ರು ಬಂದ್ರೆ ಚಾಮುಂಡೇಶ್ವರಿ ಸಂಘ, ದುರ್ಗಾ ಪರಮೇಶ್ವರಿ ಸಂಘ, ಅನ್ನಪೂರ್ಣೇಶ್ವರಿ ಸಂಘ, ಚಂಡಿ ಚಾಮುಂಡಿ ಸಂಘ ಅಂತ ಹೋಯ್ತಿದಾರಿ.
ಹ್ಮ್
ಅದೇ ತರ ಈಗ್ಲೂ ಒಗ್ಗಟ್ಟಾಗಿ ನಿಂತ್ಕೊಂಡು ಆ ಮನೆಯಲ್ಲಿ ರಾಜಕಾರಣಿಗಳು ಎದುರ್ಸಕ್ಕಾಗಲ್ವಾ?
ಎದುರಿಸೋದು ನಮ್ಮಲ್ಲೇ ಒಮ್ಮತ ಇರಕ್ಕಿಲ್ವಲ್ಲಣ್ಣ.
ಆ ಆ ಒಮ್ಮತ ಇಲ್ಲ, ಏನ್ ಒಗ್ಗಟ್ಟಿಲ್ಲ ಅಂತ ಇದ್ರಿ.
ಅದು ನಿಜ.
ಇದೇ ಇವತ್ತು ನಮ್ಮ ಸರ್ಕಾರಗಳು ಹಾಳಾಗಕ್ಕೆ, ನಮ್ಮ ಸರ್ಕಾರಿ ಅಧಿಕಾರಿಗಳು ಹಾಳಾಗಕ್ಕೆ, ರಾಜಕಾರಣಿಗಳು ಹಾಳಾಗಕ್ಕೆ ನಮ್ಮ ಒಗ್ಗಟ್ಟಿನ ಕೊರತೆ ಇದಕ್ಕ ಮೂಲ ಕಾರಣ.
ಹ್ಞೂ ನಿಜ ಅಣ್ಣ, ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಈಗ ನಾವೇನೋ ಕಷ್ಟದಲ್ಲಿ ಕಷ್ಟದಲ್ಲಿ ಹತ್ತು ಜನ ಕಷ್ಟ ಹೇಳ್ಕೊಂಡು ಆ ಕಷ್ಟ ಇಲ್ಲದೆ ಇದ್ದವ್ರು ಇನ್ನೊಂದು ಹತ್ತು ಜನ ನಮ್ಮ ಜೊತೆ ಸಪೋರ್ಟ್ ಆಗಿದ್ರೆ ನಮ್ದು ಸರಿಪಡಿಸ್ಬೋದಿತ್ತು.
ಅದಕ್ಕೋಸ್ಕರ ಹಾ ಹ್ಮ್ ಹಾ ಈಗ
ಅವ್ರಿಗೆ ನಾವು ಸಹಾಯ ಮಾಡವ. ಹ್ಮ್
ಈಗ ನಿಮ್ಮ ಹೆಸರೇನವಾ?
ಅಣ್ಣ ಶೋಭಾ ಅಂತ.
ಶೋಭಾ ಅವರು. ಅಕ್ಕಪಕ್ಕ ಎಷ್ಟು ಜನ ಕೂತಿದ್ದೀರಿ ಅಲ್ಲಿ?
ಹಾಂ ಇಲ್ಲಿ ನಾಲ್ಕು ಜನ ಇವೆ ಅಣ್ಣ.
ನಾಲ್ಕು ಜನ ಕೂತಿದ್ದೀರಿ.
ಹ್ಮ್
ನಾನು ನಿಮ್ಗೆ ಪರಿಚಯನಾ?
ಪರಿಚಯ ಏನಿಲ್ಲ ಪಾಪ.
ಇಲ್ಲ. ನನಗೆ ಏನಾದ್ರು ಓಟ್ ಹಾಕಿದ್ದೀರಾ?
ಹಾಂ ಏನೂ ಇಲ್ಲ.
ನಾನ್ ನಿಮ್ಮೂರ್ ಗ್ರಾಮಸ್ಥನ?
ಇಲ್ಲ.
ಈಗ ಎಷ್ಟೊತ್ತು ಮಾತಾಡಿದಿರಿ ನನ್ನ ಜೊತೆಲಿ ಫೋನಲ್ಲಿ?
ಹೆಚ್ಚು ಕಮ್ಮಿ ಅರ್ಧ ಗಂಟೆಗಿಂತ ಜಾಸ್ತಿನೇ ಆಯಿತು.
ಅರ್ಧ ಗಂಟೆಯಿಂದ ಜಾಸ್ತಿ ಮಾತಾಡಿದಿರಿ. ಒಬ್ಬ ಎಮ್ ಎಲ್ ಎ ಈ ತರ ಮಾತಾಡ್ದನಾ?
ಹಾಂ ಯಾವನೂ ಮಾತಾಡೋಕ್ಕಿಲ್ಲ ಅಣ್ಣ.
ಒಬ್ಬ ಸರ್ಕಾರಿ ಅಧಿಕಾರಿ ಈ ತರ ಮಾತಾಡ್ದಾರ?
ಇಲ್ಲ ಇಲ್ಲ
ಓ ನಿಮ್ಮೂರ್ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಈ ರೀತಿ ನಿಮ್ಮ ಹತ್ರ ಫೋನಲ್ಲಿ ಮಾತಾಡಿದ್ರೆ ಇಷ್ಟೊತ್ತು ಮಾತಾಡ್ದಾರ?
ಇಲ್ಲ ಇಲ್ಲ.
ಅವ್ರ ಮೇಲೋ ನಾವ್ ಮೇಲೋ?
ನಾವೆಲ್ಲಿ ಇಲ್ಲ, ಯಾರು ತಿಳುವಳಿಕೆ ಇರ್ತದೆ ಅವರ ಮೇಲೂ ಹಿಂದಡ್ಕರ್ ಬಡ್ಡಿ ಇರ್ತಾರಲ್ಲ ಅವ್ರು ಯಾವತ್ತೂ ಮೇಲಾಗಕ್ಕಿಲ್ಲ.
ನಮ್ಮಂತವ್ರಿಗೆ ಜನ ಬೆಂಬಲ ಕೊಡ್ಬೇಕು, ಮನೆ ಆಳ್ರಿಗೆ ಬೆಂಬಲ ಕೊಡ್ಬೇಕು.
ಇಂಥವ್ರು ಕೊಡಬೇಕು ಕಣಣ್ಣ, ಇಂಥವ್ರು ಕೊಡಬೇಕು. ಕೊಟ್ಟಾಗಲೇ ನಮಗೂ ಹಸಿ ಮೇಲ್ ಬರೋಕ್ಕಾಗೋದು. ಆದರೆ ಜನ ನಮ್ಮಲ್ಲೇ ಸರಿ ಇರಕ್ಕಿಲ್ವಲ್ಲ. ಇಲ್ಲಿ ನಿಮ್ಮಿದ್ರಿಗೆ ಒಂದು ಅನ್ನೋದು, ತಿರ್ಗಿ ಹಿಂದ್ಗಡೆ ಹೋಗಿ ಇನ್ನೊಬ್ರು ಕೊಟ್ಟು ಒಂದು ಅನ್ನೋದು ಮಾಡ್ತಾರಲ್ಲ, ಅದೇ ಹಾಳು ಮಾಡ್ತಾ ಇರೋದು.
ನಮ್ಮಂತ ಪ್ರಾಮಾಣಿಕ ಹೋರಾಟಗಾರನ ಗುರುತಿಸದೇ ಇರೋದ್ರಿಂದ,
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ
ಹಾಂ ಹಿಂಗೆ.
ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ಗುರು.
ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.